ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮೊನ್ನೆ ಆರ್ ಸಿ ಬಿ ನಡೆದಾಗ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕನ್ನಡ ಬಾವುಟವನ್ನು ತೆಗೆದುಕೊಂಡು ಆ ಪ್ಲೇಯರ್ಸ್ ಕೊಟ್ಟು ನಾವು ಕನ್ನಡ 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 ಅಂತ ಹೇಳಿದ್ರು. ಇವತ್ತು ಆ ಗ್ರೇಟರ್ ಬೆಂಗಳೂರು ಹೆಸರಿಗೆ ನಂದು ವಿರೋಧ. ಯಾಕೆ ಬೇರೆ ಹೆಸರು ಸಿಕ್ಕಿಲ್ವಾ ನಿಮ್ಗೆ ಕನ್ನಡದಲ್ಲಿ? ಕನ್ನಡದ ಡಿಕ್ಷನರಿಯಲ್ಲಿ ಬೇರೆ ಹೆಸರೇ ಸಿಕ್ಕಿಲ್ವಾ ನಿಮ್ಗೆ? ಅಷ್ಟು ಗತಿಗೆಟ್ಟು ಹೊಟ್ಟತ್ತ ಕನ್ನಡ? ಯೋಚನೆ ಮಾಡ್ಬೇಕಲ್ಲ ನೀವು.
ಬೃಹತ್ ಬೆಂಗಳೂರು.
ಬಿಲ್ತಾರ ಹಾಂ ಬೃ ಹಾಂ ಹಿಂದೆ ಬೃಹತ್ ಬೆಂಗಳೂರು ಮಹಾಪಾಲಿಕೆ ಇತ್ತು, ಯಾರು ಬೈದಿದಾರ ನಮ್ಮನ್ನ? ಅದೇನೋ ಗ್ರೇಟರ್ ಬಿಡಿ, ಬೆಂಗಳೂರು ವಾಟರ್ ಬೆಂಗಳೂರು ಔಟ್ ಇದೆ, ಅದು ಬೇರೆ ಪ್ರಶ್ನೆ. ನಿಮ್ ಗ್ರೇಟರ್ ಬೆಂಗಳೂರು ಹೆಸರನ್ನ ಯಾಕೆ ಇಡಕ್ ಹೋಗ್ತೀರಾ ಇಂಗ್ಲೀಷ್ನೇ? ಹಾಂ, ಮಹಾನ್ ಬೆಂಗಳೂರು, ಮಹಾ ಮುಂಬೈ ಮಾಡಿದಾರಲ್ಲ
ಆಯ್ತು, ಒಂದು ಸಲಹೆ ಆಯ್ತು, ಮುಂದಕ್ಕೆ ಹೋಗುವ.
ಬೃಹತ್. ಅಲ್ಲಲ್ಲ ಅಲ್ಲ, ಕನ್ನ ನೀವು ಇಲ್ಲಿ ಕೂತ್ಕೊಂಡು ನಮಗಿಂತ ಸ್ವಚ್ಛವಾಗಿ ಕನ್ನಡ ಮಾತಾಡ್ತಾ ಇದ್ದೀರಾ.
ಅಲ್ಲ, ಒಂದು ಸಲಹೆ ಕೊಟ್ಟಿದ್ರೆ
ಡಿ ಕೆ ಶಿವಕುಮಾರ್ ಅವರು ಕನ್ನಡನೆಲ್ಲ ಮುಳುಗಿಸೋತಾವ್ರೆ. ಬೇಕಾಗಿತ್ತ ಈ ಬಿಲ್ಲು? ನೋಡಿ, ಇದು ಅವರು ಆ ಗ್ರೇಟರ್ ಅನ್ನೋದನ್ನೇ ತೆಗೆದಾಕ್ಲಿ. ಬೇರೆ ಕನ್ನಡ ನಿಮ್ಗೆ ಗೊತ್ತಿಲ್ಲ ಅಂದರೆ ನೀವು ಗೌರ್ಮೆಂಟ್ ಸ್ಕೂಲ್ ತಾನೇ ಓದಿರೋದು? ಹಾಂ, ನಾನು ಗೌರ್ಮೆಂಟ್ ಸ್ಕೂಲೇ. ಹಾಂ, ಆಮೇಲೆ ನ್ಯಾಷನಲ್, ಆಮೇಲೆ ಅಷ್ಟು ಕನ್ನಡ ಹೇಳೋಕ್ಕಾಗಲ್ಲ ಅಂದರೆ ಏನು ಸರ್? ಅದು ಫಸ್ಟು ಅಲ್ಲಿ ತಪ್ಪು ಮಾಡಿದ್ದೀರಾ. ಎರಡನೇದು, ಈ ವಿಕೇಂದ್ರೀಕರಣದ ಆಶಯ ಏನಿದೆ ಅದಕ್ಕೆ ಕೊಡ್ಲಿ ಪೆಟ್ಟಾಗ್ತಾ ಇದ್ದೀರಾ. ಸ್ವಾತಂತ್ರ್ಯ ಏನು ಕೊಟ್ಟಿದ್ದೀರಿ ನಾವು ಕಾರ್ಪೊರೇಷನ್ಗೆ, ಅದನ್ನು ಹರಣ ಮಾಡ್ತಾ ಇದ್ದಾರೆ. ಸ್ವಾತಂತ್ರ್ಯ ಹರಣ ಕಾರ್ಪೊರೇಷನ್ಗೆ. ಸ್ವಾವಲಂಬಿ ಆಗಬೇಕಾಯಿತು ಕಾರ್ಪೊರೇಷನ್ನು. ಸ್ವಾವಲಂಬಿಯಾಗಿ ತನ್ನ ಕಾಲ ಮೇಲೆ ತನ್ನ ಟ್ಯಾಕ್ಸ್ ತಗೊಂಡು ನಾವು ಬದುಕಬೇಕಾಯಿತು. ಅದಕ್ಕೆ ಪರಾವಲಂಬಿ ಮಾಡಿಬಿಟ್ರಿ. ಐದು ಕಾರ್ಪೊರೇಷನ್ ಮಾಡಿ ಐದು ದಿಕ್ಕುಗಳು ಮಾಡಿದ್ದೀರಾ ಅಧ್ಯಕ್ಷರೇ. ಇವರು ಒಂದು ಕಾರ್ಪೊರೇಷನ್ಗೆ ಹಣ ಬಂದರೆ ಇನ್ನೊಂದು ಕಾರ್ಪೊರೇಷನ್ ಪಾಪರಾಗಿರ್ತತೆ, ಹಣನೇ ಇರಲ್ಲ, ದುಡ್ಡೇ ಇರಲ್ಲ. ಅಂದರೆ ಪರಾವಲಂಬಿಲಾಗಿ ಸುತ್ತಬೇಕು, ಸರ್ಕಾರದ ಕಪಿ ಮುಷ್ಟಿಗೆ ಸಿಕ್ಕಾಕೊಂತಾರೆ. ನೀವು ಮಾಡಿರೋ ಈ ಬಿಲ್ನಿಂದ ಸರ್ಕಾರದ ಕಪಿ ಮುಷ್ಟಿಗೆ ಎಲ್ಲ ಸಿಕ್ಕಾಕೊಂತಾರೆ. ರಾಜೀವ್ ಗಾಂಧಿಯವರು ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟನ್ನು ತಂದು ಆ ಮೂವತ್ತು ವರ್ಷ ಆಗೈತಾ? ಅದಕ್ಕೆ ಮರ್ತುಬಿಟ್ಟವ್ರು, ಮೂವತ್ತು ವರ್ಷ ಆಗಿರೋದಕ್ಕೆ ಮರ್ತುಬಿಟ್ಟವ್ರು ಅವರು ತಂದಿದ್ದು. ಹಾಂ ಹಾಂ ಅದೇ ಮರ್ತೋಗ್ಬಿಟ್ಟಿದ್ದೀರ ಬಿಡಿ, ವಯಸ್ಸಾಯ್ತು ಅದಕ್ಕೂ, ಆ ಬಿಲ್ಗೂ ಅದಕ್ಕೂ ವಯಸ್ಸಾಗ್ಬಿಡ್ತು, ಬಿಲ್ಗೂ ವಯಸ್ಸಾಗ್ಬಿಡ್ತು. ಹಾಂ, ಅದಕ್ಕೆ ವಿರುದ್ಧವಾಗಿ ನೀವು ತರ್ತೀರಲ್ಲ, ಸರಿನಾ ಇದು ಅಧ್ಯಕ್ಷರೇ? ಇದು
ಅವ್ರಿಗೆ ಗೊತ್ತಿಲ್ಲ ಅಶೋಕ್, ರಾಹುಲ್ ಗಾಂಧಿ.
ಯಾವ ಕಾಲನೋ ಡಿ ಕೆ ಶಿವಕುಮಾರ್ ಅವ್ರಿಗೆ ನನಗನ್ಸ್ತೈತೆ ಆ ಬಿಲ್ ಬಗ್ಗೆನೇ ನಾನು ಮಾತಾಡೋದು.
ಈಗ ದಯವಿಟ್ಟು ಬಿಲ್ ಬಗ್ಗೆ ಚರ್ಚೆ ಮಾಡಿ.
ಆ ಅಧ್ಯಕ್ಷರೇ, ನಾನು ಹೇಳೋದು ಬಿಲ್ ಬಗ್ಗೆನೇ. ಇದು ಅಧಿಕಾರ ವಿಕೇಂದ್ರೀಕರಣದ ಕೊಲೆ ಮಾಡ್ತಾ ಇದ್ದಾರೆ ಇವರು. ಶಿವಕುಮಾರ್ ಅವರೇ, ಅಧಿಕಾರ ಬರುತ್ತೆ ಹೋಗುತ್ತೆ. ನೀವೇ ಗಾದೆಗಳು ಹೇಳ್ತಾ ಇದ್ದೀರಿ, ನೆನ್ನೆನೂ ಹೇಳಿದ್ರಿ ಗಾದೆಗಳನ್ನ ಎಲ್ಲ.
ತುರ್ವಿಯಲ್ ಏನ್ ಆಲೋಚನೆ ಮಾಡೋದು, ಕೂತ್ಕೊಳ್ಳಿ.
ಅಧಿಕಾರ ಹೋದ್ಮೇಲೂ ನಾವೇನು ಮಾಡಿದ್ದೀರಿ ಅನ್ನೋದು ಮಾತ್ರ ಉಳಿಯೋದು. ನೀವು ಅದನ್ನ ಹೇಳ್ತೀರಾ ಸಾಕ್ಷಿ ಗುಡ್ಡೆ. ಆ ಹೆಜ್ಜೆ ಗುರ್ತನನ್ನ ಬಿಟ್ಟು ಹೋಗ್ಬೇಕು ನೀವು. ನೀವು ಈ ಕಾರ್ಪೊರೇಷನ್ನಲ್ಲಿ ಬೆಂಗಳೂರಿನ ನಮ್ಮ ರಾಮಲಿಂಗಾರೆಡ್ಡಿ ಅವರು ಕೊರಗ್ತಾನೆ ಇರ್ತಾರೆ, ನನಗೆ ಸಿಕ್ಕಬೇಕಾಯಿತು ಸಿಕ್ಕಬೇಕಾಯಿತು. ಆಯಿತು, ನೀವು ಬಂದಿದ್ದೀರಾ, ಓಕೆ. ನಿಮ್ಮ ಒಂದು ಹೆಜ್ಜೆ ಗುರುತು ಬಿಟ್ಟು ಹೋಗ್ಬೇಕಲ್ಲ ಇಲ್ಲಿ ಬೆಂಗಳೂರಿಗೆ. ನೀವು ಈ ಒಳ್ಳೇದು ಮಾಡ್ತೀರಿ ಅನ್ನೋ ಒಂದು ಹೆಜ್ಜೆ ಗುರುತು ಬಿಟ್ಟು ಹೋಗ್ಬೇಕು. ಅಲ್ಟಿಮೇಟಾಗಿ ಅಧ್ಯಕ್ಷರೇ, ನಾನು ಕೊನೆ ನಾನು ಹೇಳೋದು, ನೀವು ತಂದಿದ್ದೀರಲ್ಲ ಇದರಿಂದ ಬೆಂಗಳೂರು ಜನತೆಗೆ ಏನು ಲಾಭ? ಇಷ್ಟೇ. ಇದರಿಂದ ಬೆಂಗಳೂರು ಜನತೆಗೆ ಏನು ಲಾಭ?
ಓಕೆ
ಇದು ವಿಕೇಂದ್ರೀಕರಣ ಅಲ್ಲ, ಇದು ಒಂದು ರೀತಿ ಆ ವಿಕೇಂದ್ರೀಕರಣ ಆಗಿಲ್ಲ ಇದು. ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಬೆಂಗಳೂರು ಇನ್ಚಾರ್ಜ್ ಆಗಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಕೇಂದ್ರೀಕರಣ ಮಾಡ್ತಾ ಇದ್ದಾರೆ ಅಷ್ಟೇ. ಆ ಸೊ
ಓಕೆ
ಹಾ ಇದು ಬೆಂಗಳೂರೆಲ್ಲ ಹೋಗಿ ಶಿವಕುಮಾರನ ಕರಣ ಔಟ್ ಇದೆ, ಅದಕ್ಕೆ ಬೇಡ ಇದು ವಿಕೇಂದ್ರೀಕರಣ ಆಗಲಿ.
ಅವ್ರು ಹೇಳಲಿಕ್ಕೆ ನೀವು ಕೇಳಲಿಕ್ಕೆ ಕರೆಕ್ಟ್ ಆಗಿ ಹೇಳಿ.
ನೀವು ಒಳ್ಳೆ ಹೆಜ್ಜೆ ಗುರುತುಗಳನ್ನು ಹಾಕಿ ಈ ಬಿಲ್ಲಲ್ಲಿ ಯೋಚನೆ ಮಾಡಿ ತರ್ತಾ ಇದ್ದೀರಾ, ಯೋಚನೆ ಮಾಡಿ. ನಿಮ್ಮ ಮೆಜಾರಿಟಿ ಇದೆ, ಪಾಸ್ ಮಾಡ್ತೀರಾ, ಅದು ಬೇರೆ ಅಲ್ಲ. ನೀವು ಹೆಜ್ಜೆ ಗುರುತುಗಳನ್ನು ಹಾಕ್ತಾ ಇದ್ದೀರಿ, ಒಳ್ಳೆ ಹೆಜ್ಜೆ ಗುರುತುಗಳನ್ನು ಹಾಕಿ.
ಯುನಾನಿಮಸ್.
ಈ ಬಿಲ್ಲು ಒಳ್ಳೇದಲ್ಲ ಸಮಾಜಕ್ಕೆ, ದಯವಿಟ್ಟು ವಾಪಸ್ ತಗೊಳ್ಳಿ.
ರಿಜ್ವಾನ್.